ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಸುಪ್ರಸಿದ್ಧ ಗೋಕಾಕ್ ಜಲಪಾತದಲ್ಲಿ ಜಲವೈಭವ ಸೃಷ್ಟಿಯಾಗಿದೆ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಸುಪ್ರಸಿದ್ಧ ಗೋಕಾಕ್ ಜಲಪಾತದಲ್ಲಿ ಜಲವೈಭವ ಸೃಷ್ಟಿಯಾಗಿದೆ. ಬೆಳಗಾವಿ ಜಿಲ್ಲೆ ಗೋಕಾಕ್ನಲ್ಲಿ ಇರುವಂತಹ ಜಲಪಾತ ಬಹಳ ಅದ್ಭುತವಾಗಿದೆ, ಕಣ್ಮನ ಸೆಳೆಯುತ್ತೆ. ಭಾರತದ ನಯಾಗರ ಜಲಪಾತ ಅಂತಾನೆ ಖ್ಯಾತಿಯನ್ನ ಪಡ್ಕೊಂಡಿರೋದು. ನೂರ ಎಂಬತ್ತು ಅಡಿ ಎತ್ತರದಿಂದ ಧುಮ್ಮಿಕ್ತಾ ಇದೆ ಜಲಧಾರೆ. ಗೋಕಾಕ್ ಜಲಪಾತದಲ್ಲಿ ದೃಶ್ಯ ರುದ್ರ ರಮಣೀಯವಾಗಿದೆ. ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇರುವಂತಹ gokak falls. ಗೋವಾ, ಮಹಾರಾಷ್ಟ್ರ ನಾನಾ ಭಾಗದಿಂದ ಪ್ರವಾಸಿಗರು ಹರಿದು ಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಹಾಲು ನೊರೆಯಂತೆ ಹರಿದು ಬರ್ತಾ ಇದೆ ನೀರು. ಹಾಲ ನೀರ ಅಂತ ಕನ್ಫ್ಯೂಸ್ ಆಗಿ ಹೋಗ್ಬಿಡುತ್ತೆ ಒಂದು ಕ್ಷಣ, ಅಷ್ಟು ಅದ್ಭುತವಾಗಿ ನೀರು ಹರಿ ಹರಿಯುತ್ತೆ ಆ ಜಲಪಾತದಲ್ಲಿ. ಆ ಇದನ್ನ ನೋಡೋದಕ್ಕೆ ಅಂತಾನೆ ಮಹಾರಾಷ್ಟ್ರ, ಬೆಳಗಾವಿ, ಬೇರೆ ಬೇರೆ ನಮ್ಮ ರಾಜ್ಯದ ನಾನಾ ಭಾಗಗಳಿಂದ ಜನ ಗೋಕಾಕ್ನತ್ತ ಬರ್ತಾ ಇದ್ದಾರೆ ಪ್ರವಾಸಿಗರು. ಈಗ ಆ ಭಾಗದಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಪಶ್ಚಿಮ ಘಟ್ಟದಲ್ಲಿ ಬಹಳಷ್ಟು ಮಳೆ ಆಗ್ತಾ ಇದೆ. ಹಾಗಾಗಿನೇ ಆ ಎಲ್ಲಾ ನೀರು ಗೋಕಾಕ್ ಜಲಪಾತದತ್ತ ಹರಿದು ಬರುತ್ತೆ. ಸೊ ಅದರಿಂದ ಈ ರುದ್ರ ರಮಣೀಯ ದೃಶ್ಯವನ್ನ ನಾವು ಕಾಣಬಹುದು. ಎಷ್ಟು ಚಂದ ಅಂದವಾಗಿ ಕಾಣಿಸ್ತಾ ಇದೆ ನೋಡಬಹುದು. ಸುಪ್ರಸಿದ್ಧ ಗೋಕಾಕ್ ಜಲಪಾತದಲ್ಲಿ ಜಲವೈಭವವೇ ಸೃಷ್ಟಿಯಾಗಿದೆ. ಗೋವಾ, ಮಹಾರಾಷ್ಟ್ರ ಮತ್ತು ನಾನಾ ಭಾಗದಿಂದ ಪ್ರವಾಸಿಗರು ಹರಿದು ಬರ್ತಾ ಇದೆ. ದಿನನಿತ್ಯ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಟಿವಿ ನೈನ್ ಬರ್ಬೇಕಿಲ್ಲ.
ಬಂದಿದ್ದೀರಾ?
ಆ, ನಾವು ಬೆಂಗಳೂರಿಂದ ಬಂದಿರೋದು, ರಜಕ್ಕೆ ಬಂದಿದ್ದೀವಿ. ನಾವು every year Gokak falls visit ಮಾಡ್ತೀವಿ. ಮ- ಈ ಮಲ್ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಸೇಫಾಗಿ ಚೆನ್ನಾಗಿದೆ.
ಪಿಕಪ್ ಸಮೋರ್ ಬಾ ಕ್ಯಾಮ್ರಾ.
ಹೌದು ಹೌದು, ತುಂಬ ಚ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ವಾಟರ್ ಫಾಲ್ಸ್. ಇಲ್ಲ ಇಲ್ಲ, ಕರ್ನಾಟಕಲ್ಲಿ ಈ ಥರ ಎಲ್ಲೂ ಇಲ್ಲ. ಮತ್ತು ನಾವು ತುಂಬ ವರ್ಷದಿಂದ ಇಲ್ಲಿ ಬರ್ತೀವಿ. ಇದೇ ಥರ ಇನ್ನೂ ತುಂಬ ನೀರಿರುತ್ತೆ, ಚೆನ್ನಾಗಿರುತ್ತೆ. ನೀರಿಲ್ಲ ಅಂತಂದ್ರೂ ನೋಡೋಕ್ಕೆ ಸೀನರಿ ತುಂಬ ಚೆನ್ನಾಗಿರುತ್ತೆ.
ಸೊ ಈ ಎಸ್ಪೆಷಲಿ ಈ ಸೀಸನಲ್ಲಿ ಬರೋದಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ ನಮ್ಮ ರಾಜ್ಯದಿಂದ ಬರೋರಿಗೆ. ಬಟ್ ವರ್ತ್ ಕಮ್ಮಿಂಗ್. ಲ್ಯಾಂಡ್ಸ್ಕೇಪ್ ಆಗಲಿ ಅಥವಾ ವಾಟರ್ ಫಾಲ್ಸೇ ಆಗಲಿ ತುಂಬಾ ಚೆನ್ನಾಗಿದೆ. ದೇವಸ್ಥಾನಗಳು ಚೆನ್ನಾಗಿದೆ ಇಲ್ಲಿ. ನಾವು ಈಗ ತಾನೇ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬಂದ್ವಿ. So very beautiful place.
ಕಳೆದ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಒಂದು ಹತ್ತು ವರ್ಷ ಆಗಿರ್ಬೋದು.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಿ.
ಒಂದು ಹತ್ತು ವರ್ಷದಿಂದ ಬರ್ತಾ ಇದೆ.
ಇಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ತೊಂದರೆ ಆಗಲಿ ಏನೇ ಎಲ್ಲ ಮೇಜರ್ ಸೇಫ್ಟಿ ಮೆಜರ್ಸು?
ಇಲ್ಲ, ಆಬ್ಸಲ್ಯೂಟ್ಲಿ. ಮೊದಲು ಈ ಇದಿರಲಿಲ್ಲ ರೇ ರೇಲಿಂಗ್ಸ್, ಈಗ ಅದು ಕೂಡ ಬಂದಿದೆ. ಸೊ ಸೇಫ್ಟಿ ಮೆಷರ್ಸ್ ಇಂಪ್ರೂವ್ ಆಗ್ತಾ ಇದೆ ಇಲ್ಲಿ. ಆ್ಯಂಡ್ ನಮ್ಗೆ ಯಾವತ್ತೂ ಪರ್ಸ್ನಲಿ ಏನು ತೊಂದರೆ ಆಗಿಲ್ಲ.
ನಾವು ಗಡಿಂಗ್ಲಜಿಂದ ಬಂದಿರೋದು, ಮಹಾರಾಷ್ಟ್ರ. ಇಲ್ಲಿ ಎವ್ರಿ ಇಯರ್ ಬರ್ತೀವಿ ಗೋಕಾಕ್ ಫಾಲ್ಸ್ಗೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಳೆಗಾಲದಲ್ಲಿ ಫಾಲ್ಸ್ ಅಂದರೆ ಗೋಕಾಕ್ ಫಾಲ್ಸೇ. ಅವ್ರಿಗೆ ಗಿಡ ಮರ ಫಾಲ್ಸ್ ಎಲ್ಲ ತುಂಬ ಇಷ್ಟ. ಗೌರ್ಮೆಂಟ್ ಅವರು ತುಂಬ ಚೆನ್ನಾಗಿ ಸೇಫ್ಟಿ ಮೆಷರ್ಸ್ ಎಲ್ಲ ತಗೊಂಡಿದ್ದಾರೆ.